ಪಲಿ ಪಲಿಯಾದ ಏಳು ಕೊಳ್ಳದ ಎಲ್ಲಮ್ಮನಿಗೆ ಉದೋ ಉದೋ ಎನ್ನುತ್ತಾ ನಿನ್ನ ಭಕ್ತಿ ಬರುವ ಆ ನಿನ್ನ ಭಕ್ತರನ್ನು ಕಷ್ಟವನ್ನು ನಿರ್ವಹಿಸು ತಾಯಿ. ಅಮ್ಮ, ಎಲ್ಲ ಪರಿಹರಿಸಿ ನಮ್ಮ ಬಾಳಿನಲ್ಲಿ ಯಾಕೆ ಈ ರೀತಿ ಕತ್ತಲನ್ನು ಮೂಡಿಸಿದೆ ತಾಯಿ? ನಾವು ಯಾವ ತಪ್ಪು ಮಾಡ್ತೀವಿ? ನಮ್ಮ ಮೇಲೆ ನಿನಗೆ ಕರುಣೆ ಅನ್ನೋದಿಲ್ಲ ತಾಯಿ? ಹೇಳಮ್ಮ ಹೇಳು, ನಾವು ಯಾವ ತಪ್ಪು ಮಾಡಿದೆ ಅಂತ ಹೇಳಮ್ಮ ಹೇಳು.
ತಂಗಿ ಚಂದ್ರ, ಶ್ರೀಮಂತರ ಹಣದ ಚೆಲ್ಲಾಟದ ಕೂಗಿನ ಮುಂದೆ ನಮ್ಮಂತ ಕಡುಬಡವರ ಕಣ್ಣೀರಿನ ಗೋಳಾಟದ ಕೂಗು ಎಲ್ಲಿ ಕೇಳಿಸಬೇಕಮ್ಮ? ಈ ನಿನ್ನ ತಾಯಿ ಎಲ್ಲಮ್ಮನಿಗೆ.
ಯಾಕಣ್ಣ ಆ ತಾಯಿ ಮೇಲೆ ನಿನಗೆ ಇಷ್ಟೊಂದು ಕೋಪ? ನಂಬಿದರನ್ನು ಎಂದು ಕೈ ಬಿಡುವುದಿಲ್ಲ ಈ ತಾಯಿ. ಈ ಮಾತು ನಿನಗೆ ತಿಳಿದಿದ್ದರೆ ಮುಂದೆ ಒಂದು ದಿನ ನಿನಗೆ ತಿಳಿದೇ ತಿಳಿತಿದೆ ಅಣ್ಣ.
ನಂಬಿದವರನ್ನು ಕೈ ಬಿಡುವುದಿಲ್ಲ ಈ ದೇವಿ ಎಂದು ತಿಳಿದುಕೊಂಡಿರುವುದರಿಂದಲೂ ನಮ್ಮಂತ ಮುತ್ತತರ ಕಾಲದಿಂದಲೂ ಈ ದೇವಿಯನ್ನು ನಂಬಿ ಪೂಜಿಸುತ್ತಾ ಬಂದಿರುವುದು. ಆದರೆ ಇತ್ತಿತ್ತಲಾಗಿ ಯಾಕೋ ಏನು ಈ ದೇವಿ ಮೇಲೆ ಇದ್ದ ನನ್ನ ಭಯ ಭಕ್ತಿ ಹೊರಟು ಹೋಗ್ತಾ ಇದೆಯಮ್ಮ.
ಯಾಕಣ್ಣ ಹೀಗೆ ಕಲ್ಲು ಹೃದಯಂತೆ ಮಾತನಾಡ್ತಿರುವಿ ಯಾಕಣ್ಣ?
ಮತ್ತೇನು ಮಾಡಲಿ ತಂಗಿ, ನನ್ನ ಎರಡನೇ ತಮ್ಮ ಸಾಗರನ ಓದಿಕೆಂದು ಮಾಡಿದ ಇಪ್ಪತ್ತು ಸಾವಿರ ಸಾಲಕ್ಕೆ ಎಪ್ಪತ್ತು ಸಾವಿರಕ್ಕೆ ಬೆಳೆದು ನಿಂತು ನನ್ನ ಎದೆಯನ್ನು ಸಡಲುಗೊಳಿಸಿದ್ಯಮ್ಮ. ಹೇಗಾದರೂ ಮಾಡಿ ಆ ಸಾಲ ತೀರಿಸಬೇಕೆಂದರೆ ಬಿತ್ತಿದ ಬೀಜದ ಖರ್ಚು ಸಾಧ್ಯ ಆಗುವಷ್ಟು ಬೆಳೆ ಸಹ ಬರ್ತಾ ಇಲ್ಲಮ್ಮ. ಈ ದಿನ ಆದ್ರ ಮಳೆಗಾಲರಿರುವುದರಿಂದಲೂ ಸಾಲ ಕೊಟ್ಟ ಧನಿಕರಿಗೆ ಮರುಹಣವು ಕೊಟ್ಟು ಸಾಲದ ಬಂಧನದಿಂದ ಋಣ ಮುಕ್ತನಾಗಿ ಕೊನೆಗೆ ನಿನ್ನ ತಲೆಯ ಮೇಲೆ ಹಚ್ಚಿತವಾಗಿ ನನ್ನ ತಲೆ ಮೇಗಿನ ಭಾರ ಇಳಿಸಿಕೊಳ್ಳಬೇಕೆಂದು ಹಗಲಿರುಳು ಶ್ರಮ ಪಡ್ತಾ ಇದ್ದೇನು. ಅಂದಾಗ ಇಷ್ಟಾದರೂ ಕರುಣೆ ಬರಬಾರದೇ ಈ ನಿನ್ನ ತಾಯಿ ಅಲ್ಲ.
ಯಾಕಣ್ಣ ಇಂದು ನೀನು ಇಷ್ಟೊಂದು ಅಸಹ್ಯವಾಗಿ ಮಾತನಾಡ್ತಿರುವೆ? ಒಂದು ವೇಳೆ ನಿನಗೆ ಸಾಲ ಕೊಟ್ಟ ದನಿಗಳು ಏನಾದರೂ ಕೈ ಮಾಡಿದ್ರ ನನ್ನ?
ತಂಗಿ ಚಂದ್ರ, ಹುಟ್ಟುವಾಗಲೇ ಕೈಯಲ್ಲಿ ಪರಸಿಡಿದು ಬೆಳೆತಿದ್ದಂಗಿ ದಿನ ಬೆಳಗಾದರೆ ಪರಸಿಗೆ ರಕ್ತದ ಅಭಿಷೇಕ ಮಾಡಿ ಹುಲಿಯ ರಕ್ತವನ್ನು ಕುಡಿದು ಹುಲಿಯಂತೆ ಗುಡುಗು ಹೊಡೆಯುವ ನನ್ನ ಮೂರನೇ ತಮ್ಮ ಶಿವನಿರುವಾಗ ಹೇ ನನ್ನ ಮೇಲೆ ಕೈ ಮಾಡುವ ಧೈರ್ಯ ಯಾವನಿಗಿದೆಯಮ್ಮ ಈ ಊರಿನಲ್ಲಿ? ಹಾ, ಹೋಗ್ಲಿ ಬಿಡು ತಂಗಿ, ನಮ್ಮಿಬ್ಬರ ಮಾತಿನ ವಾದದಲ್ಲಿ ನನ್ನ ತಮ್ಮ ಸಾಗರ ಎಂದು ಓದು ಮುಗಿಸಿ ಬರ್ತಾನೆ ಎಂದು ಹೇಳುದು ನಾನು ನಿನಗೆ ಮರೆತು ಬಿಟ್ಟೆ.
ಏನಣ್ಣ ಇಂದು ಸಿಟಿಯಿಂದ ಅಣ್ಣ ಬರುತ್ತಾನೆಂದು ನಿನಗೆ ಹೇಗೆ ಗೊತ್ತಾಯ್ತಣ್ಣ?
ವಾರದಿಂದ ಲೆಟರ್ ಹಾಕಿ ತಿಳಿಸಿದ್ದನಮ್ಮ. ಹಾ, ಅದು ನೋಡಮ್ಮ, ನೆನೆಸೋದ್ರೊಳಗೆ ನನ್ನ ತಮ್ಮ ಸಾಗರ ಬಂದೇ ಬಿಟ್ಟ.
ಅಣ್ಣ ಅಣ್ಣ ತಂಗಿ ಚಂದ್ರ.
ಬಾಣ, ಈಗ ಬಂದೆಯಾ?
ಹೌದಮ್ಮ, ಈಗ ಬಂದೆ.
ತಮ್ಮ ಸಾಗರ, ಇದು ಏನಪ್ಪ ನಿನ್ನ ಹರಕು ಬಡ್ಡಿಯ ಹೊತ್ತು? ಏಕೆ ದಾರಿಯಲ್ಲಿ ಬರುವಾಗ ಏನಾದರೂ ಜಗಳವೈತೆ?
ಇಲ್ಲ ಅಣ್ಣ, ದಾರಿಯಲ್ಲಿ ಬರುವಾಗ ಒಬ್ಬ ಭಿಕ್ಷುಕ ನನಗೆ ಸೆರೆಟಿಲ್ಲ, ಸೆರೆಟ್ ಕೊಡಿ ಎಂದು ಕೇಳಿದ. ಅದಕ್ಕೆ ನನ್ನ ಸೆರೆಟ್ ಅವನಿಗೆ ಕೊಟ್ಟು ನಾನು ಅವನ ಸೆರೆಟನ್ನು ಹಾಕಿಕೊಂಡು ಬಂದಿದ್ದೀನಣ್ಣ.
ಓಹೋ, ಹೀಗೋ? ಹಾಗಾದರೆ ಈ ಸಲದ ನಿನ್ನ ರಿಸಲ್ಟ್ ಏನಾಯ್ತಪ್ಪ?
ಅಣ್ಣ, ನನ್ನ ಕುಲದೇವರ ಯಮನೂರೇಶ್ವರ ದಯದಿಂದ M B B S course ಮುಗಿಸಿ ಡಾಕ್ಟರ್ ಆಗುವ ಎಲ್ಲ ಆಸೆಗಳನ್ನು ಪಡೆದುಕೊಂಡು ನಿನ್ನ ಮುಂದೆ ಬಂದು
ಎದ್ದೇಳು ತಮ್ಮ, ಎದ್ದೇಳು. ಸದಾ ಕಾಲ ಯಮುನೇಶ್ವರನ ಆಶೀರ್ವಾದ ನಿನ್ನ ಮೇಲೆ ಇರಲು ಅನ್ನೋದು ಈ ನಿನ್ನ ಅಣ್ಣನ ಆಸೆಯಪ್ಪ.
ಅಣ್ಣ ಅಣ್ಣ ಅಣ್ಣ, ನೀನಾಡುವ ಈ ಒಂದೊಂದು ಮಾತು ಕೇಳಿದರೆ ಆ ಶಿವಲೋಕದಿಂದ ಶಿವನೇ ಧರೆಗಿಳಿದು ಬಂದು ನನ್ನ ಜೊತೆ ನಿಂತು ಮಾತನಾಡಿದಷ್ಟು ಸಂತೋಷವಾಗುತ್ತಾ ಇದೆ ಅಣ್ಣ, ಸಂತೋಷವಾಗುತ್ತಾ ಇದೆ ಅಣ್ಣ. ಅಣ್ಣ, ಈ ಜನ್ಮದಲ್ಲಿ ನಿನ್ನ ಋಣ ತೀರಸದೆ ಸತ್ತು ಹೋದರೆ ಮುಂದಿನ ಜನ್ಮ ಅಂತ ಒಂದಿದ್ದರೆ ನಿನ್ನ ಮನೆ ಕಾಯುವ ನಾಯಿಯಾಗಿದ್ದರೂ ಸರಿ ಹುಟ್ಟಿ ನಿನ್ನ ಋಣ ತೀರಿಸುತ್ತೇನೆ ಅಣ್ಣ, ತೀರಿಸುತ್ತೇನೆ.
ತಮ್ಮ ಸಾಗರ, ಅಂತ ದೊಡ್ಡ ಮಾತನ್ನಾಡಿ ದೊಡ್ಡವನನ್ನು ಮಾಡಬೇಡಪ್ಪ ಈ ನಿನ್ನ ಅಣ್ಣನನ್ನು. ನೀನು ಹೇಳುವಷ್ಟು ಅಂತ ದೊಡ್ಡ ಮನುಷ್ಯ ನಾನಲ್ಲ. ಎಲ್ಲರನ್ನು ಕಾಪಾಡುವನು ಮೇಲಿದ್ದಾನೆ.
ಎಂತ ಉದಾರ ಗುಣವಣ್ಣ ನಿನ್ನದು. ಹಾ ಅಣ್ಣ, ನಿನ್ನಂತ ಅಣ್ಣನನ್ನು ಪಡೆಯಲು ನಾನೇ ಪುಣ್ಯವಂತ. ಆ ಅಣ್ಣ, ಆ ಸಂಗೊಳ್ಳಿ ರಾಯಣ್ಣನಂತ ನನ್ನ ತಮ್ಮ ಪರಾಕ್ರಮ ವೀರ ನನ್ನ ತಮ್ಮ ಶಿವ ಎಲ್ಲಿ? ಶಿವ, ಏ ಶಿವ.
ಬಂದೆ ಅಣ್ಣ, ಬಂದೆ. ಊರಿಂದ ಯಾವಾಗ ಬಂದೆ?
ಹಾ ಬಾ ಶಿವ, ಬಂದು ಕೆಲವೇ ಸಮಯವಾಯಿತು.
ಇದೇನಣ್ಣ ಚಿಂದಿಯಾಗಿರುವ ನಿನ್ನ ಬಟ್ಟೆಗಳು? ಯಾಕಣ್ಣ, ದಾರಿಯಲ್ಲಿ ಬರುವಾಗ ಯಾವನಾದರೂ ಬಂಡ ನಿನ್ನ ಮೇಲೆ ತನ್ನ ಸೂರತನವನ್ನು ತೋರಿಸಿ ಪುಂಡನೆನಿಸಿಕೊಂಡನೆ. ಹಾಗೇನಿದ್ದರೆ ಈಗ ಅರಕ್ಷಣದಲ್ಲಿ ಹಸಿದ ಹುಲಿ ಪುಂಡನೆನಿಸಿಕೊಂಡ ಬಂಡ ರುಂಡ ಕರೆದು ಪಾದಕ್ಕೆ ಅರ್ಪಿಸುತ್ತೇನೆ ಅಂತ ಬಂಡ ರುಂಡ ಕಡೆಯಲ್ಲಂದೇ ಪರುಷ ಎಂಬ ವೀರ ಆರ್ಪಡಿಸುತ್ತಲಿದೆ. ಏನಣ್ಣ, ಯಾರು ಎಂದು?
ಅಂತ ಘಟನೆ ಏನು ನಡೆದಿಲ್ಲ ಶಿವ. ಹಾ ಇರಲಿ, ಏರ್ಪೋರ್ಟಿಗೆ ಬರ್ತೀನಿ ಎಂದು ಹೇಳಿ ಹೋದ ನೀನು ಏರ್ಪೋರ್ಟಿಗೆ ಬರದೆ ಎಲ್ಲಿಗೆ ಹೋಗಿದ್ದಿ?
ಅಣ್ಣ, ನಾವು ಆಸ್ಪತ್ರೆ ಕಟ್ಟಿಸಬೇಕೆಂದಿರುವ ನಮ್ಮ ಎರಡು ಎಕರೆಯ ಮಟ್ಟಿಯ ಹೊಲದಲ್ಲಿ ಆ ಮುಖ್ಯಮಂತ್ರಿ K T Prasad garment factory ಕಟ್ಟಿಸುವ ಸುದ್ದಿ ಆ ಮುಖ್ಯಮಂತ್ರಿ ಹೆಸರುಗಳಿಗೂ ಕಾಯ್ದು ಕೂತಿರುವ ಈ ಭೂತಾಯಿಗಳನ್ನು ಶಾಂತಗೊಳಿಸಬೇಕೆಂದು ಹೋಗಿದ್ದೆ. ಆದರೆ ನಾನು ಮಾಡಬೇಕಾದ ಕೆಲಸವನ್ನು ಯಾರೋ ಮಾಡಿ ಮುಗಿಸಿದ್ದರು. ಅದಕ್ಕೆ ಹಾಗೆ ಮರಳಿ ಬಂದೆ ನನ್ನ.
ನೋಡು ಶಿವ, ಹಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾತಿಗೆ ದೊಡ್ಡ ದೊಡ್ಡ ಶ್ರೀಮಂತರನ್ನು ಎದುರು ಹಾಕಿಕೊಳ್ಳಬಾರದು ಶಿವ. ನಮ್ಮಂತ ಬಡವರಿಗೆ ಏಕೆ ಬೇಕಪ್ಪ ಈ ರಾಜಕೀಯ ವಿಷಯ?
ಅಣ್ಣ, ದೊಡ್ಡವರು ಎನಿಸಿಕೊಂಡು ಆ ಬಂಡ ಶ್ರೀಮಂತರು ನಮ್ಮ ಮೇಲೆ ಏನೇ ದರ್ಪದ ಬಳಕೆ ಮಾಡಿದರೆ ಬಡವರು ಸುಮ್ಮನಿರಬೇಕೆಂಬುದು ನಮ್ಮ ತಾತ ಮುತ್ತಜ್ಜನ ಕಾಲದಲ್ಲಿತ್ತಣ್ಣ. ಈಗಿನ ಸೊಕ್ಕಿನ ಶ್ರೀಮಂತರ ಎದುರು ನಮ್ಮಂತೆ ಕಡಿಬಡವರು ವಿಷಪೂರಿತ ನಾಗರ ಹಾವಿನಂತೆ ನಡೆದರೆ ಹೊಡೆದುಕೊಳ್ಳುತ್ತಾರಣ್ಣ ಶ್ರೀಮಂತರೆಂಬ ರಾಕ್ಷಸರು.
ನೋಡು ಶಿವ, ಶ್ರೀಮಂತರು ತಮ್ಮ ಜೀವನವನ್ನು ಕಾಪಾಡಿಕೊಳ್ಳಲು ಅನೇಕ ವಿಜ್ಞಾನದಿಂದ ಕಂಡು ಹಿಡಿದ ಪವರ್ಫುಲ್ ಗನ್ನು, ಬಂದೂಕು, ಪಿಸ್ತೂಲುಗಳನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ಶ್ರೀಮಂತರನ್ನು ಎದುರಿಸಿ ಹೋರಾಡಲು ಕಡು ಬಡವರಾದ ನಮ್ಮ ಹತ್ತಿರ ಅಂತ ಆಯುಧಗಳು ಏನಿದೆಯಪ್ಪ?
ಅಣ್ಣ, ಆ ಬಂಡ ಶ್ರೀಮಂತರನ್ನ ಎದುರಿಸಲು ದೇವರಮ್ಮ ವಿಜ್ಞಾನ ಕಂಡುಹಿಡಿದಿರುವ ದೇಹ ಎಂಬ ಆಯುಧ ಮೇರೆ ಬರೆದ ಬಂಡೆಯಂತೆ ಇನ್ನೂ ಗಟ್ಟಿಯಾಗಿದೆ. ಅದು ಅಲ್ಲದೆ ಮನ್ ನಮ್ಮಂತ ಬಡವರ ರಕ್ಷಣೆಗಂದು ಸಾಕ್ಷಾತ್ ಪರಶುವನ್ನ ಕೊಟ್ಟಿರುವ ಈ ಪರಶು ಎಂಬ ಆಯುಧದ ಮುಂದೆ ಮಾನವ ಕಂಡಿಡಿದ ಗನ್ನು, ಪಿಸ್ತೂಲು, ಬಂದೂಕುಗಳು ಕೇವಲ ಸಮಾನವೆಂದು ಈ ಶಿವ ಕೈ ಎತ್ತಿ ಹೇಳುತ್ತಾನೆ, ನಾಕ ಎತ್ತಿ ಹೇಳುತ್ತಾನೆ.
ನೀ ಹೇಳುವ ಮಾತು ನಿಜ ಶಿವ. ಆದರೆ ನಿನ್ನ ಹತ್ತಿರುವ ಗಂಡ ಕೊಡಲಿಗೂ ಶ್ರೀಮಂತರ ಹತ್ತಿರುವ ಬಂದುಕಕ್ಕೂ ಬಹಳ ವ್ಯತ್ಯಾಸ ಇದೆಯಪ್ಪ.
ಯಾಕಣ್ಣ, ಯಾಕೆ ಈ ಶಿವನ ಪರಶುವಿನ ಮೇಲೆ ನಿನಗೂ ಅಪನಂಬಿಕೆಯೇ? ಆ ಶ್ರೀಮಂತರ ಬಂದೂಕಿನಿಂದ ಬಹಳವಾದರೆ ಹತ್ತು ಹನ್ನೆರಡು ಜನರನ್ನು ಕೊಲೆ ಮಾಡಬಹುದು. ಆದರೆ ಈ ಪರಶು ಎಂಬ ಆಯುಧಕ್ಕೆ ಅಂತ ಎಂಬುದೇ ಇಲ್ಲ. ಈ ಗಂಡು ಕೊಟ್ಟಿನಿಂದ ಸಾವಿರಾರು ಜನ ಬಂಡ ರಕ್ತ ಈ ಭೂಮಿಯ ಮೇಲೆ ಕಡಲಾಗಿ ಹರಿಸಬಲ್ಲ ಈ ಶಿವ.
ಮೆಚ್ಚಿದೆ ಶಿವ, ಮೆಚ್ಚಿದೆ ನಿನ್ನ ಎದೆಗಾರಿಕೆ ಮಾತಿಗೆ. ಪರಶು ಯೋಧರನ್ನು ಶಿವನಿಗೆ ಪಂಚ ಪಂಚ ಪ್ರಾಣವೆಂದು ನನ್ನಣ್ಣ ವಸಂತ ಪ್ರತಿ ಒಂದು ಪತ್ರದಲ್ಲಿ ಬರೆದು ತಿಳಿಸುತ್ತಿದ್ದ. ಪರಶು ಎಂದರೆ ಶಿವನಿಗೆ ಎಷ್ಟರ ಮೆಟ್ಟಿಗೆ ಇಷ್ಟವೆಂದು ನಾನು ನಿನ್ನನ್ನು ಪರೀಕ್ಷಿಸಿದೆ ಅಷ್ಟೇ.
ಅಣ್ಣ ಸಾಗರ್, ಹೇಗೋ ನಿನ್ನ ಓದು ಮುಗಿಯಿತು. ಈಗಲಾದ್ರೂ ಈ ಮನೆಗೆ ಅತ್ತಿಗೆ ಎಂಬ ಗೃಹಲಕ್ಷ್ಮಿಯನ್ನು ತರುವುದು ತಾನೆ?
ಅದು ಹೇಗೆ ಸಾಧ್ಯ ಚಂದ್ರ? ಬೆಳೆದ ನಿಂತಿರುವ ತಂಗಿ ಮನೆಯಲ್ಲಿರುವಾಗ ಸಾಗರ ಮದುವೆ ಮಾಡಿಕೊಂಡು ಅತ್ತಿಗೆಯನ್ನು ತರುವುದು ಮನೆತನಕ್ಕೆ ಶೋಭೆ ಅಲ್ಲಮ್ಮ. ನಮ್ಮೆಲ್ಲರ ಮದುವೆಗಿಂತ ಮುಂಚೆ ತಂಗಿಯಾದ ನಿನ್ನ ಮದುವೆ ಮಾಡುವುದು ಈ ನಿನ್ನ ಅಣ್ಣಂದಿರದ ನಮ್ಮೆಲ್ಲರ ಕರ್ತವ್ಯಮ್ಮ.
ಹೌದು ತಂಗಿ, ಹಣ ಎಷ್ಟು ಖರ್ಚಾದ್ರೂ ಚಿಂತೆ ಇಲ್ಲಮ್ಮ. ಎಲ್ಲಿಯಾದರೂ ಒಂದು ಒಳ್ಳೆಯ ವರ ನೋಡಿ ಈ ವರ್ಷ ನಿನ್ನ ಮದುವೆಯನ್ನು ಅತಿ ಉತ್ತಮ ರೀತಿಯಲ್ಲಿ ಮಾಡಿ ಮುಗಿಸಿಬಿಡ್ತೇವಮ್ಮ.
ಯಾಕಣ್ಣ, ಈ ನಿಮ್ಮ ತಂಗಿ ಅಷ್ಟೊಂದು ಭಾರವಾಗಿದ್ದಾಳೆ ಅಣ್ಣ?
ಆ ಹೇಗೆ ಮಾತನಾಡುವಿ ತಂಗಿ, ಆ ಹೇಗೆ ಮಾತನಾಡುವಿ? ಬಳ್ಳಿಯ ಕಾಯಿ ಬಳ್ಳಿಗೆ ಬಾರವೆ, ಮರದ ಟೊಂಗಿ ಮರಕ್ಕೆ ಬಾರವೆ. ಅದರಂತಿದ್ದ ನಮ್ಮ ತಂಗಿ ಚಂದ್ರ ನಮಗೆ ಭಾರವೇನು ತಂಗಿ? ನೋಡು ತಂಗಿ, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಯಾವ ವಯಸ್ಸಿನಲ್ಲಿ ಎಲ್ಲಿರಬೇಕು ಅಲ್ಲಿದ್ದರೆ ಅದು ಹೆಣ್ಣಿಗೆ ಭೂಷಣ.
ಅಣ್ಣ, ಇನ್ನು ಮುಂದೆ ನಾವೇನು ತಂಗಿಗೆ ವರ ಹುಡುಕುವ ಅಗತ್ಯವಿಲ್ಲ.
ಅಂದರೆ ನನ್ನ ನಿನ್ನ ಮಾತಿನ ಅರ್ಥ?
ನೋಡು ಶಿವ, ತಂಗಿಗೆ ಈಗಾಗಲೇ ನಾನು ವರ ನೋಡಿದ್ದೇನೆ. ಕಾರ್ತಿಕನೆಂಬ ನನ್ನ ಸ್ನೇಹಿತ ಭಾರಿ ಶ್ರೀಮಂತ. ಅವರ ದೊಡ್ಡಪ್ಪನ ಆಸ್ತಿ ನೋಡಿಕೊಳ್ಳಲು ಈಗ ಇದೇ ಊರಿಗೆ ಬಂದಿದ್ದಾನೆ. ಮುಂದಿನ ವಾರ ತಂಗಿಯನ್ನು ನೋಡಿಕೊಂಡು ಹೋಗಲು ಬರುವುದಾಗಿ ತಿಳಿಸಿದ್ದಾನೆ.
ತಂಗಿ ಚಂದ್ರ, ನಂಬಿದವರನ್ನು ಕೈ ಬಿಡುವುದಿಲ್ಲ ನಮ್ಮಮ್ಮ ಎಲ್ಲಮ್ಮ ಅನ್ನೋದು ಈಗ ನೂರಕ್ಕೆ ನೂರು ಸತ್ಯವಾಯಿತಮ್ಮ.
ಹಾಗಾದ್ರೆ ಅಣ್ಣ, ತಂಗಿಯನ್ನು ನೆನೆಸಿಕೊಂಡು ಒಂದು ಹಾಡನ್ನಾದರೂ ಹಾಡಿ ಕುಣಿಯೋಣವೇ?
ಆಯ್ತು ತಮ್ಮ.
ಆಯ್ತು ಅಣ್ಣ, ಈ ನನ್ನ ಮುದ್ದಾದ ಅಣ್ಣರಿಗೋಸ್ಕರ ನಾನು ಪ್ರೀತಿಯಿಂದ ಹಾಡು ಹಾಡ್ತೇನೆ. ಅಣ್ಣ ಬರ್ರಿ.
ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತವರ ನೀ ದೈವ ತಂದಂತವರ ನೀ ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಗಲಿ.
ಅಣ್ಣ, ಸಾಗರಣ್ಣ, ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿದಿ. ಒಳಗ ಬಿಸಿ ಬಿಸಿ ರೊಟ್ಟಿ ಬೆಳೆದಿರ್ತೀನಿ, ನಿನಗೆ ಇಷ್ಟವಾಗಿದ್ದ ಬದ್ನಿಕಾಯಿ ಪಲ್ಯನೂ ಮಾಡಿಟ್ಟಿನಿ. ಅಣ್ಣ ಬನ್ನಿ, ನಿಮ್ಗೋಸ್ಕರ ರೆಡಿ ಮಾಡಿಟ್ಟಿದ್ದೀನಿ, ಊಟ ಮಾಡಿರಂತೆ.
ಆಯ್ತಮ್ಮ.
ಬನ್ನಿ ಅಣ್ಣ.
ಹಾ, ಆಯ್ತು.